ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಜಮ್ಮ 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 ಜ ಎದೆಯೊಳಗಿನ ತಮ್ಮ ತಮ್ಮ ತಮ್ಮಟೆ ಯಾರೋ ಬಡ್ದಂಗಾಯ್ತೈತೆ ಎದೆಯೊಳಗೆ.
ಅಯ್ಯಯ್ಯೋ,
ಏ ಯಾವನವನು ದಾರಿಯಾಗ ನಿಂತ್ಕೊಂಡು ಬರೋ ಹೋಗೋ ಮಂದಿಗೆ ಯಾಕ್ರೆ ತೊಂದರೆ ಕೊಡ್ತಾರೆ?
ಹ?
ಕಣ್ಣಾಗಿ ನೇಮಿಗೆ ಮಕ್ಕಂಡವ ಏ ಮಕ್ಕೊಂಡು ಪದ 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 ಶಗಣಿಗೆ ಹೋಗದವ.
ಹೊಗ್ಗೋ ನಿನ್ನ ಮಂಜಾಳಾಗ್ಲಿ. ನೋಡ್ದ್ಯಾ ಮಗಳ, ತಾನ ಮಗ ಶಗಣಿಯ ಬಿದ್ದೆತ್ ಬಂದಾನ, ಮತ್ ನನಗ್ ಹೇಳಾಕತ್ತ ನೀವ.
ನೀನ ನೋಡಪ್ಪ, ಹೋಗಿ ಹೋಗಿ ಇಂಥ ಕುಡುಕ, ಈ ಕುಡುಕು ನೀ ನನ್ನ ಮದುವೆ ಮಾಡ್ಕೊಂತಿದ್ದಲ್ಲ.
ಓ ತಾವುಗಳು ಹ
ಲೇ, ಇವತ್ತು ಕರಿನ ಬ್ರ್ಯಾಂಡಿ ಕುಡಿದು ಬಂದೇನ್ಲಿ?
ಏನ್ ಮಾತಾಡ್ತೀವೋ ಮರ, ಕುಡ್ದವ್ರ ಮಣ್ಣಿಗೆ ಸಹಿತ ಹೋಗುದಲ್ಲಪ್ಪ ಯಪ್ಪ ಅಂತ ಮಾತು ಮಾತಾಡ್ಬೇಕು ಅವನು.
ಅದೇಂಗ್ ಹೊಕ್ಕಿಯಪ್ಪ, ಅದೇಂಗ್ ಹೊಕ್ಕಿ?
ಹ್ಮ್
ಸಿಕ್ಕಾಪಟ್ಟಿ ಕುಡಿದು ಬಿದ್ದಿರುತ್ತಿದ್ದೀನಿ ನೀನು. ನಿನಗ್ ಜಾಗ ಬಿಟ್ಟು ಮ್ಯಾಗ ಹೇಳಕ್ ಆಗಲ್ಲ, ಮಣ್ಣು ಕೊಡಕ್ ಹೆಂಗ್ ಹೊಕ್ಕಿಲಿ?
ಕುಡಿದ್ರ ಹಂಗ ಕುಡಿಬೇಕು, ಸುಮ್ಮನೆ ಇಷ್ಟಿಷ್ಟ ಕುಡ್ದು ಹೆಸರು ಕೆಡಿಸಿ ಹೋಗ್ಬಾರ್ದ. ಎಕ್ಕಳ ಕುಡ್ತಾ ಕುಡ್ದು ಎದುರಿಗೆ ಬಂದ ಉಸುಲ್ ಬಿಟ್ರಿ ಯಾವ ದವಾಖಾನ್ಯಾಗ ಅವ್ನು ಹಿಡಿದಿರ್ಬಾರ್ದ. ಮುಂದಕ್ಕೆ ನಡ್ರಿ ಮುಂದಕ್ಕೆ ನಡ್ರಿ, ಹೆಣ ಆ ಕಡೆ ಹೋಗ್ಬೇಕು, ಹಳ್ಳಿ ಕಡೆ ಬರ್ಬಾರ್ದ ಅವನವನ್ನ.
ಯಪ್ಪ, ಅಮ್ಮ ಅಷ್ಟು ಕುಡ್ದು ಕುಡ್ದಿಲ್ಲ ಅಂತ ನಾವ್ ಮುಂದೆ ನೀ ನಿಂತ ಲಬ್ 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 ಬೀಕು.
ಹಾ ಶುರು ಮಾಡ್ರಿ ನಮ್ಮ ಕಲ್ಯಾಣ ಕಾರ್ಯ, ನಿಮ್ಮಂತನ ಕೆಲಸ ಸಮಾಧಾನ ಐತಿ. ನಿಂತ ಲಬ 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 ಹೊಯ್ಕೊಡ್ರಿ ಅಟ್ ನಮ್ಮ ಪುಣ್ಯದಿಂದ ಏಟ್ರ ಅಟ್ ಮಳಿಯಾಗಿ ಈ ವರ್ಷ ಮಂದಿ ಕೈಯಾಗಿ ಈರುಳ್ಳಿ ಸಿಕ್ಕವ. ನೀವು ಹೊಯ್ಕೊಂಡ್ರಿ ಮುಂದ್ ವರ್ಷ ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಸಿಪ್ಪಿನೂ ಸಿಗೋದಿಲ್ಲ ಹೋಗತ್ಲಾಗ.
ಲೇ ಲೇ ಲೇ, ಸ್ವಲ್ಪ ನನ್ನ ಮಾತ ಮಗಳ, ಏನು ಗೊಬ್ಬು ನಾರುತ್ತವಾ ಈ ನನ್ನ ಮಗನ ಬಾಯಿ.
ಮಾಲ ಉಳುಚೊಡ್ದೈತಿ ಹೋಮ, ನಾರ್ ಏನ್ ಮಾಡ್ಲಿ, ಅದು ಮಾಲ್ ಮಿಸ್ಟೇಕ್ ಅಪ್ಪ, ನಮ್ ಮಿಸ್ಟೇಕ್ ಅಂತೂ ಅಲ್ಲ.
ಲೇ, ಬ್ರ್ಯಾಂಡಿ ಕುಡ್ದು ಬಂದ್ಯಾನ?
ಎಲ್ಲಿ ಬ್ರಾಂಡಿಯೋ ಇದು? ಕುತ್ತಾ ಚಾಪ್ ಹತ್ತರ ಎಣ್ಣೆ ವಾಸನೆ ಇದೆ.
ಹ?
ನಿನಗ್ ಬ್ರಾಂಡಿ ವಾಸನೆ ಬಂದಂಗ್ ಬರ್ತೈತೆ ಅಂದ್ರೆ ನಿಮ್ ತಂದಿ ಮಗಳು ಮೂಗ ಕೆಟ್ಟವ, ಏನ್ ಮೂಗಿನ ಡೆಕೋರೇಷನ್ ಇರುವ ಹಂಗದವ.
ಹೌದು,
ನನ್ನ ಹೆಸರು ಹೇಳ್ರಿ ದನ ದವಾಖಾನ್ಯಾಗ ಇಬ್ಬರನ್ನು ಒಳಗ್ ಹಾಕಿ ಅಡ್ಡ ಬಡಿಗೆ ಹಾಕಿ ಡಾಕ್ಟರ್ ದೂರ ನಿಂತೈತಿ.
ಲೇ, ಇದು ಇಂಜೆಕ್ಷನ್ ಮಾಡೋದೇನ ಬರೋಬ್ಬರಿ, ಮ್ಯಾಗ ಇದೇನ್ಲೇ ಇದು ಡಿಡ್ಡಿ ಡಿಡ್ಡಿ ಡಿಡ್ಡಿ?
ಔಷಧ ಒಳಗ್ ಹೋಗ್ಬೇಕು ಬೇಡ, ಚರ್ಮರ ಚರ್ಮ ನಿಮ್ಮವ್ರು ನಿಮ್ದು.
ಅಂದ್ರ ನಮ್ಮನ್ನ ದನದ ಪೈಕಿ ಅಂತ ತಿಳ್ಕೊಂಡೇನ?
ಆರು ಕೋಣದ ಮೇಲೆ ಇದೊಂದು ಹೆಣಗರ ಅಂತ
ಕೇಳ್ದನ ಅವ್ರ ಮಾತು. ಇತ್ತಿತ್ಲಾಗ ತಂದ ಕೆಟ್ಟ ಗಬ್ಬು ನಾರಾಕ್ ಹತ್ತೈತಿ.
ನಮ್ದು ಯಾಕೆ ನಾರ್ದೈತಿ? ಸೆಂಟ್ ಇಟ್ಟಿರ್ತೀವಿ ನಾವು ಕಾಯಂ ತಗೋ ಇಲ್ಲಿ.
ಏ ಏ ಥೋ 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 ಥೋ.
ಮಾಮ ಬಗಲೆದ್ದು ಬಗಲ ಬಂದ್ರೆ ಹೊಡೆದು ಬಿಡ್ತಾನೆ.
ಏಯ್, ಬಗಲ್ ಅಲ್ಲಿರುತ್ತನ ಇದು?
ಹಾ ಈಚೆ ಕಡೆ ಬಂದೈತೇನೆ ಈ ಸಲ ಬಗಲ. ಹಾ ಇದು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.